K C E T two thousand twenty four examination ಬಗ್ಗೆ ಎಕ್ಸಾಮ್ನಲ್ಲಿ ಆಗಿರೋ ಗೊಂದಲಗಳಿಗೆ ಸರ್ಕಾರ ಯಾವ ರೀತಿಯ ಪರಿಹಾರನ ಘೋಷಣೆ ಮಾಡುತ್ತಾ, ಏನು ರೀ ಎಕ್ಸಾಮ್ ಮಾಡುತ್ತಾ ಅಥವಾ ಗ್ರೇಸ್ ಮಾರ್ಕ್ಸ್ ಕೊಡುತ್ತಾ, ಇದಕ್ಕೆ ಇವತ್ತಿನ ಅಪ್ಡೇಟ್ಸ್ ತೊಗೊಂಡ್ರೆ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಸುಧಾಕರ್ ಅವರ ಪ್ರಕಾರ ಯಾವ ಕ್ವಶನ್ಸ್ಗಳು ಔಟ್ ಆಫ್ ಸಿಲೆಬಸ್ಸಿಂದ ಬಂದಿದ್ದಾವೆ ಅನ್ನೋದಕ್ಕೋಸ್ಕರ ಎಕ್ಸ್ಪರ್ಟ್ ಕಮಿಟಿನ ಸರ್ಕಾರ ನೇಮಕ ಮಾಡಿದೆ. ಆ ಎಕ್ಸ್ಪರ್ಟ್ ಕಮಿಟಿ ರಿಪೋರ್ಟನ್ನು ಇವತ್ತು ಸಲ್ಲಿಸುತ್ತೆ. ಓಕೆ, ಆ ರಿಪೋರ್ಟನ್ನು ಚೆಕ್ ಮಾಡಿ, ಆ ರಿಪೋರ್ಟನ್ನು ಪರಿಶೀಲನೆ ಮಾಡಿ ನೆಕ್ಸ್ಟು ಏಪ್ರಿಲ್ ಇಪ್ಪತ್ತ ಏಳಕ್ಕೆ ನೀವೀಗ ಅಬ್ಜೆಕ್ಷನ್ ಅಪ್ಲೈ ಮಾಡಿದ್ರಲ್ಲ, ಅಬ್ಜೆಕ್ಷನ್ ಅಪ್ಲೈ ಮಾಡೋದು ಏಪ್ರಿಲ್ ಇಪ್ಪತ್ತೇಳಕ್ಕೆ ಕೊನೆ ಆಗ್ತಾ ಇದೆ. ಅಬ್ಜೆಕ್ಷನ್ಗಳನ್ನೆಲ್ಲ ಚೆಕ್ ಮಾಡಿ ಮತ್ತು ಈ ಎಕ್ಸ್ಪರ್ಟ್ ಕಮಿಟಿ ರಿಪೋರ್ಟನ್ನು ಚೆಕ್ ಮಾಡಿ ಸರ್ಕಾರ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ರೀ ಎಕ್ಸಾಮ್ ಮಾಡಬೇಕಾ ಅಥವಾ ಗ್ರೇಸ್ ಮಾರ್ಕ್ಸ್ ಕೊಡಬೇಕಾ ಅಂತ ಸರ್ಕಾರ ಪರಿಶೀಲನೆ ಮಾಡುತ್ತೆ. ಆದಷ್ಟು ಬೇಗನೆ ವಿದ್ಯಾರ್ಥಿಗಳಿಗೆ ಒಂದು ಗುಡ್ ನ್ಯೂಸ್ನ ಕೊಡ್ತೀವಿ ಅಂತ ಸುಧಾಕರ್ ಅವರು ಹೇಳ್ತಾ ಇದ್ದಾರೆ. ವಿದ್ಯಾರ್ಥಿಗಳೇ, ನಿಮ್ಮ ಸೊಲ್ಯೂಷನ್ ಬೇಗ ಸಿಗಬೇಕು ಅಂದರೆ ನೀವು ಅಬ್ಜೆಕ್ಷನನ್ನು ಅಪ್ಲೈ ಮಾಡಿ. ಕೆ ಇ ಎ ವೆಬ್ಸೈಟ್ನಲ್ಲಿ ಲಿಂಕ್ ಇದೆ, ಆ ಲಿಂಕನ್ನು ಕ್ಲಿಕ್ ಮಾಡಿ ಅಬ್ಜೆಕ್ಷನ್ಗಳನ್ನ ಅಪ್ಲೈ ಮಾಡಿ, ನಿಮಗೆ ಸೊಲ್ಯೂಷನ್ನು ಬೇಗ ಸಿಗುತ್ತೆ. ಅಬ್ಜೆಕ್ಷನ್ನು ಜಾಸ್ತಿ ಆದಷ್ಟು ಸರ್ಕಾರಕ್ಕೆ ಅದ್ರ ಬಗ್ಗೆ ಖಾತ್ರಿ ಆಗುತ್ತೆ, ನಿಮಗೆ ಬೇಗ ಸೊಲ್ಯೂಷನ್ ಸಿಗುತ್ತೆ. ಹಾಗಾದರೆ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಏನು ಹೇಳಿದ್ರು ಅಂತ ನೀವೇ ಒಂದ್ಸರಿ ಕೇಳಿ ನೋಡಿ.
ಇಲ್ಲ, ಇದು ಇದು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದೀವಿ. ಈಗಾಗಲೇ ತಜ್ಞರ ಒಂದು ಏನು ನಾಲ್ಕು ವಿಷಯಗಳ ಬಗ್ಗೆನೂ ಇವತ್ತು ಸಮಿತಿಯವರ ವರದಿ ಇವತ್ತು ಸಿಗ್ತಾ ಇದೆ. ಆ ವರದಿಗಳಲ್ಲಿ ಏನಿದೆ ಅಂತಕ್ಕಂಥದ್ದು, ಮತ್ತೀಗ ಏನು ಸಿಇಟಿ ಇಂದ ಅಬ್ಜೆಕ್ಷನ್, ಕೆಇಎ ಇಂದ ಅಬ್ಜೆಕ್ಷನ್ ಕಾಲ್ ಮಾಡಿದ್ರು, ಇಪ್ಪತ್ತೇಳನೇ ತಾರೀಕು ಲಾಸ್ಟ್ ಇದೆ. ಇವತ್ತು ಆ, ನಾವು ಎಷ್ಟು ಸಂಖ್ಯೆಯ ಪ್ರಶ್ನೆಗಳು ಸಿಲೆಬಸ್ ಇಂದ ಹೊರಗಡೆ ಇರ್ತಕ್ಕಂಥದ್ದು ಅಂತಕ್ಕಂಥದ್ದು ನಿಖರತೆ ಆಗ್- ಅದಾದ್ಮೇಲೆ ನಾವು ಇದಕ್ಕೆ ಯಾವ ರೀತಿ ಪರಿಹಾರ ಕಂಡುಕೊಂಡ್ ಕಂಡ್- ಕಂಡ್ಕೊಳ್ಳಿಕ್ ಸಾಧ್ಯ ಇದೆ, ವಿದ್ಯಾರ್ಥಿಗಳು ತೊಂದರೆ ಆಗದ ನಿಟ್ಟಿನಲ್ಲಿ ಏನು ಕಂಡ್ಕೊಳ್ಳಿಕ್ ಸಾಧ್ಯ ಇದೆ ಅಂತಕ್ಕಂಥದ್ದನ್ನ ನಾವು ಪರಿಶೀಲನೆ ಮಾಡ್ತಾ ಇದ್ದೀವಿ. ಎಷ್ಟು ಬೇಗ ಇದಕ್ಕೊಂದು ಪರಿಹಾರವನ್ನು.